ಈಗಾಗಲೇ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 17 ಆರೋಪಿಗಳಲ್ಲಿ ಮೂವರಿಗೆ ಬೇಲ್ ಸಿಕ್ಕಿದೆ. ಜೈಲಿಂದ ಹೊರಗೆ ಸಹ ಬಂದಿದ್ದಾರೆ. ಹಾಗಾಗಿ ನಟ ದರ್ಶನ್ ಅವರಿಗೂ ಬೇಲ್ ಸಿಗುವ ನಿರೀಕ್ಷೆಯಲ್ಲಿ ಇದ್ದಾರೆ ಅಭಿಮಾನಿಗಳು. ಚಾರ್ಜ್ ಶೀಟ್ ಸಲ್ಲಿಕೆಯಾದ ನಂತರ ನಟ ದರ್ಶನ್ ಪರ ವಕೀಲರು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ದರ್ಶನ್ ಅವರ ಆಪ್ತೆ ಪವಿತ್ರ ಗೌಡ ಸಹ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಇಬ್ಬರ ಜಾಮೀನು ಅರ್ಜಿಗಳು ನಾಳೆ ಬೆಂಗಳೂರಿನಲ್ಲಿ 57ನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರಲಿವೆ. ಹಾಗಾಗಿ ಪ್ರಕರಣ ಏನಾಗುತ್ತೋ ಅನ್ನೋ ಆತಂಕದಲ್ಲಿ ಅಭಿಮಾನಿಗಳು ಸಹ ಇದ್ದಾರೆ. ಇನ್ನು ಡೆವಿಲ್ ಚಿತ್ರದ ಶೂಟಿಂಗ್ ಸಹ ಪೆಂಡಿಂಗ್ ಆಗಿದೆ. ದರ್ಶನ್ ಮೇಲೆ ದುಡ್ಡು ಹಾಕಿದ ನಿರ್ಮಾಪಕರು ಮುಂದೇನು ಮಾಡಬೇಕು ಅಂತ ದಿಕ್ಕು ತೋಚದೆ ಕೂತಿದ್ದಾರೆ. ಕನ್ನಡ ಚಿತ್ರರಂಗಕ್ಕೂ ಬಲವಾದ ಪೆಟ್ಟು ಬಿದ್ದಿದೆ. ಹಾಗಾಗಿ ಅಭಿಮಾನಿಗಳು ಡಿ ಬಾಸ್ ಹೊರಗೆ ಬರಲಿ ಅಂತ ಕಾಯ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ಏನಾಗುತ್ತೆ ಅನ್ನೋದು ಕುತೂಹಲ ಮೂಡುವಂತೆ ಮಾಡಿದೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಒಟ್ಟು 17 ಜನ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿದ್ರು. ಸುದೀರ್ಘ 3 ತಿಂಗಳ ಕಾಲ ದರ್ಶನ್ ಜೈಲಿನಲ್ಲಿದ್ದಾರೆ. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿದಂತ ಆರೋಪ ಇವರ ಮೇಲಿದೆ. ಈಗಾಗಲೇ ಪೊಲೀಸರು ಎಲ್ಲ ಡಿಜಿಟಲ್ ಸಾಕ್ಷಿಗಳನ್ನ, ನೇರ ಸಾಕ್ಷಿಗಳನ್ನ ಪರಿಶೀಲನೆ ಮಾಡಿ ಚಾರ್ಜ್ ಶೀಟ್ ಸಹ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ, ಬೆಂಗಳೂರಿನ ಸಿಟಿ ಸಿವಿಲ್ ನ್ಯಾಯಾಲಯಕ್ಕೆ.
17ನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ಈಗಾಗಲೇ ಹಲವು ಬಾರಿ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಬಂದಿದೆ. ಆದರೆ ದರ್ಶನ್ ಅವರಿಗೆ ಇನ್ನೂ ಜಾಮೀನು ಸಿಕ್ಕಿಲ್ಲ. ಜೊತೆಗೆ A1 ಆರೋಪಿ ಪವಿತ್ರಾ ಗೌಡ ಅವರು ಸಹ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಅವರಿಗೂ ಸಹ ಜಾಮೀನು ಸಿಕ್ಕಿಲ್ಲ. ಆದರೆ 17 ಆರೋಪಿಗಳಲ್ಲಿ 3 ಆರೋಪಿಗಳಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಈ 3 ಆರೋಪಿಗಳು ನೇರವಾಗಿ ಕೊಲೆಯ ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಅವರಿಗೆ ಜಾಮೀನು ಸಿಕ್ಕಿದೆ. ಈ ಮೂವರು ಕೊಲೆಯ ಆರೋಪವನ್ನ ತಮ್ಮ ಮೇಲೆ ಹೊತ್ಕೊಂಡು ಪೊಲೀಸರಿಗೆ ಶರಣಾಗಲು ಬಂದಿದ್ರು, ಅವರಿಗೆ ಜಾಮೀನು ಸಿಕ್ಕಿದೆ. ಆದರೆ ದರ್ಶನ್ ಮತ್ತು ಇನ್ನುಳಿದವರಿಗೆ ಜಾಮೀನು ಇದುವರೆಗೂ ಸಿಕ್ಕಿಲ್ಲ. ಈಗ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ 57ನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ಮತ್ತೆ ವಿಚಾರಣೆಗೆ ಬರುತ್ತೆ. ನಾಳೆ ದಿನ ವಿಚಾರಣೆ ಆಗುತ್ತೆ. ನ್ಯಾಯಾಲಯ ದರ್ಶನ್ ಅವರಿಗೆ ಜಾಮೀನು ಕೊಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ಅಭಿಮಾನಿಗಳು. ಯಾಕಂದ್ರೆ ಈಗಾಗಲೇ ದರ್ಶನ್ ಅವರನ್ನು ನಂಬಿಕೊಂಡು ಹಲವು ನಿರ್ಮಾಪಕರು ಹಣವನ್ನ ಹೂಡಿದ್ದಾರೆ. ಅವರು ನಾಯಕರಾಗಿರ್ತಕ್ಕಂಥ ಡೆವಿಲ್ ಸಿನಿಮಾ ಶೂಟಿಂಗ್ ಇನ್ನು ಕಂಪ್ಲೀಟ್ ಆಗಿಲ್ಲ. ದರ್ಶನ್ ಅವರ ಬರ್ತ್ಡೇ ದಿನ ಒಂದು 5-6 ಸಿನಿಮಾಗಳ ಪ್ರಾಜೆಕ್ಟ್ ಲಾಂಚ್ ಆಗಿತ್ತು. ಅದರಲ್ಲಿ ಡೆವಿಲ್ ಈಗ ಶೂಟಿಂಗ್ ಶುರುವಾಗಿತ್ತು, ಕಂಪ್ಲೀಟ್ ಆಗಿಲ್ಲ. ಇನ್ನೂ ಕೆಲವು ಸಿನಿಮಾಗಳು ಶೂಟಿಂಗ್ ಆಗಬೇಕಾಗಿದೆ. ಈಗಾಗಲೇ ಅದರಲ್ಲೂ ಸಹ ಹಣ ಹೂಡಿ ನಿರ್ಮಾಪಕರು ಕಾಯ್ತಾ ಇದ್ದಾರೆ. ಕನ್ನಡ ಚಿತ್ರರಂಗಕ್ಕೂ ಸಹ ದೊಡ್ಡ ಆಘಾತವಾಗಿ ಬಂದಿತ್ತು ದರ್ಶನ್ ಅವರ ಬಂಧನ. ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಹೇಗೆ? ಅವರ ಜಾಮೀನಿಗೆ ಸರ್ಕಾರ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದೆ. ಪೊಲೀಸರ ಪರ ವಕೀಲರು ಅವರ ಜಾಮೀನು ಅರ್ಜಿಗೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಆದರೆ ದರ್ಶನ್ ಅವರ ಪರ ವಕೀಲರು ದರ್ಶನ್ ಅವರ ಬಗ್ಗೆ ಇನ್ನು ವಿಚಾರಣೆ ಮಾಡುವಂತದ್ದೇನಿಲ್ಲ, ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ದಾರೆ, ಹಾಗಾಗಿ ತನಿಖೆ ಮಾಡುವಂತದ್ದೇನಿಲ್ಲ, ಅವರನ್ನ ಬೇಲ್ ಮೇಲೆ ಹೊರಗೆ ಬಿಡಬಹುದು ಅನ್ನುವಂಥ ವಾದವನ್ನು ಮಂಡಿಸಿದ್ದಾರೆ. ಜೊತೆಗೆ ದರ್ಶನ್ ದೇಶ ಬಿಟ್ಟು ಹೋಗೋರಲ್ಲ, ತನಿಖೆಗೆ ಸಿಗ್ತಾರೆ, ಇನ್ನೂ ಒಂದ್ ಸ್ವಲ್ಪ ತನಿಖೆ ಬಾಕಿ ಇದೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಯಾವಾಗ ಅಗತ್ಯವಿದೆಯೋ ಆಗ ತನಿಖೆಗೆ ಬರ್ತಾರೆ ಅಂತ ದರ್ಶನ್ ಪರ ವಕೀಲರು ನ್ಯಾಯಾಲಯಕ್ಕೆ ಹೇಳಿದ್ದಾರೆ. ಆದರೆ ದರ್ಶನ್ ಪ್ರಭಾವಿ ವ್ಯಕ್ತಿ ಆಗಿರೋ ಕಾರಣಕ್ಕಾಗಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಅಂತೇಳಿ ಸರ್ಕಾರದ ಪರ ವಕೀಲರು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನ್ಯಾಯಾಲಯ ಈ ಎಲ್ಲ ವಾದ ವಿವಾದಗಳನ್ನ ಆಲಿಸಿ ದರ್ಶನ್ ಅವರಿಗೆ ಜಾಮೀನು ಕೊಡುತ್ತಾ? ಇನ್ನು A1 ಆರೋಪಿ ಪವಿತ್ರ ಗೌಡ ಅವರು ಮುಗ್ದೆ, ಅವರು ಕೊಲೆಯಲ್ಲಿ ಭಾಗಿಯಾಗಿಲ್ಲ, ಅವರು ಕೊಲೆಯನ್ನ ಮಾಡಿಲ್ಲ ಅಂತಕ್ಕಂಥ ವಾದವನ್ನು ಅವರ ಪರ ವಕೀಲರು ಮಾಡ್ತಿದ್ದಾರೆ. ಅವರು ನೇರವಾಗಿ ಕೊಲೆಯಲ್ಲಿ ಭಾಗಿಯಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಅವರಿಗೆ ಜಾಮೀನು ಕೊಡಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ದರ್ಶನ್ ಅವರು ಕರೆ ಮಾಡಿದ್ದಾರೆ, ತನ್ನ ಗೆಳೆಯರಿಗೆ ಜೊತೆಲಿದ್ದವರಿಗೆ ಕರೆಯನ್ನು ಮಾಡಿದ್ದಾರೆ, ಅದು ಸಹಜ ಕರೆಯಾಗಿದೆ, ಅದು ಷಡ್ಯಂತ್ರ ಏನಿಲ್ಲ ಅನ್ನುವಂಥ ವಾದವನ್ನು ಸಹ ದರ್ಶನ್ ಪರ ವಕೀಲರು ಮಂಡಿಸಿದ್ದಾರೆ. ಹಾಗಾಗಿ ನ್ಯಾಯಾಲಯ ಏನ್ ಮಾಡುತ್ತೆ ಅಂತ ನೋಡಬೇಕಾಗಿದೆ.